ಕಂದ, ಎಲ್ಲವನ್ನು ಕಳೆದುಕೊಂಡು ಹರಕು ಬಟ್ಟಿ ತಿರುಕಪ್ಪಮ್ಮ ನಾನು.
ಇಲ್ಲಪ್ಪ, ನಿಮ್ಮನ್ನು ನೋಡಿದರೆ ನನ್ನ ಕರುಳು ಕಿತ್ತು ಬರ್ತವೆ. ಯಾವ ಊರಪ್ಪ ನಿಮ್ಮದು?
ಕಂದ, ಅದೊಂದು ದೊಡ್ಡ ದುರಂತದ ಕಥೆಯಮ್ಮ. ಅದನ್ನು ಹೇಳುವಟ್ಟ ಶಕ್ತಿ ನನ್ನಲ್ಲಿಲ್ಲಮ್ಮ ಈಗ. ಹಸುವು ತಾಳಲಾರದೆ, ಹಸುವು ತಾಳಲಾರದೆ ಸಂಕಟವನ್ನು ಆಗುತ್ತದೆ.
ಅಂಕಲ್, ನನ್ನ ಹತ್ತಿರ ಊಟ ಇದೆ, ಮೊದಲು ನೀವು ಊಟ ಮಾಡಿರಿ.
ಏನಮ್ಮ, ಏನಮ್ಮ, ಈ ಹುಚ್ಚನಿಗೆ ಅಣಕಲೆಂದು ಊಟ ಕೊಡ್ತೇನಮ್ಮ. ನೀನೆಂತ ಪುಣ್ಯವಂತ ಮಗಳಮ್ಮ. ಈ ಮುಂದೆ ಬಾಳಿ ಬದುಕಬೇಕಾದರೆ ನೀನು ಈ ಊಟವನ್ನು ನೀನೇ ಮಾಡಮ್ಮ.
ಇಲ್ಲಪ್ಪ, ಇದನ್ನು ನೀವೇ ತಿನ್ನಿರಿ. ಏಕೆಂದರೆ ಹಸಿವು ಅಂತ ಬಂದಾಗ ನನ್ನ ತಂದೆಯವರು ಅನ್ನ ಹಾಕು ಎಂದು ಆಗಾಗ ಹೇಳ್ತಿದ್ದರು. ಅದಕ್ಕೆ ಬೇಗ ತೆಗೆದುಕೊಳ್ಳಿ, ನನಗೆ ಸ್ಕೂಲ್ಗೆ ಹೊತ್ತಾಗುತ್ತದೆ.
ಮಗು ಬಾಲಕೆ, ಈ ನನ್ನ ದೇಹ ಇದ್ದು ಸತ್ತಂತೆ. ಈ ನಿನ್ನ ಉಪಕಾರವನ್ನು ನಾನು ಯಾವಾಗ ತೀರಿಸಲಿ? ಈಗ ನೀ ಕೊಟ್ಟ ಅನ್ನದ ಋಣದಲ್ಲಿ ನಾನು ಪ್ರಾಣವನ್ನು ಬಿಡುತ್ತೇನೆ. ನನ್ನನ್ನು ಕ್ಷಮಿಸಿ ಬಿಡಮ್ಮ.
ಏನಂತ ಮಾತನಾಡುತ್ತೀಯಪ್ಪ? ಅದನ್ನೆಲ್ಲ ಮರೆತು ಮೊದಲು ಊಟ ಮಾಡಿರಿ, ನಾನು ಬರ್ತೀನಿ.
ಏಯ್, ನಿಲ್ಸೋ. ಈ ರೀತಿ ಕಂಡು ಕಂಡಲ್ಲಿ ಭಿಕ್ಷೆ ಬೇಡ್ತಾ ಇದೆಯಲ್ಲ, ಮಾನ ಮರ್ಯಾದೆ ಅನ್ನೋದು ಇದೆಯಾ ನಿನ್ಗೆ?
ಯಾಕಮ್ಮ ಗೋದಾವರಿ ಈ ರೀತಿಯ
ಈ ರೀತಿ ಬೀದಿ ಬೀದಿಯಲ್ಲಿ ಕಂಡು ಕಂಡಲ್ಲಿ ಭಿಕ್ಷೆ ಬೇಡ್ತಾ ಇದೆಯಲ್ಲ, ಛೀ, ನೀನೊಬ್ಬ ನನ್ನ ಮಾವ ಅಂತ ಹೇಳ್ಕೊಳಕ್ಕೆ ನನಗೆ ನಾಚಿಕೆ ಬರ್ತಾ ಇದೆ.
ಯಾರ ಮರ್ಯಾದೆ ಯಾಕೆ ಕಳೀಲಮ್ಮ? ಹೋದ ಮರ್ಯಾದೆ ಹೊಳೆ ಉಳಿಸ್ಕಾಗಲಾರ್ದ ಹಸಿವಿನಿಂದ ಸಾಯಾಕತ್ತೇನೆ.
ತು, ಲಜ್ಜೆಗೆಟ್ಟವನೇ, ಈ ರೀತಿ ಮಾತಾಡಲು ನಾಚಿಕೆ ಆಗೋದಿಲ್ಲವೇ ನಿನಗೆ? ಕಂಡು ಕಂಡಲ್ಲಿ ಸಿಕ್ಕೋರ್ ಹತ್ರ ಭಿಕ್ಷೆ ಬೇಡ ತಿಂತಿದ್ದೆಯಲ್ಲ, ಅದು ನನ್ನ ಮುಂದೆ ಇಷ್ಟೊಂದು ಸೊಕ್ಕಿನ ಮಾತನಾಡ್ತಿದ್ಯಲ್ಲ, ನಾನು ಯಾರು ಗೊತ್ತಾ?
ಗೋದಾವರಿ.
ಏನೇ ಗೋದಾವರಿ, ಇವನು ನಿನ್ನ ಮಾವನಲ್ಲವೇ?
ಇಲ್ಲ ಕಣ್ರಿ, ಇವನಿಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಇವನು ನನ್ನ ಮಾವ ಅಲ್ವೇ ಅಲ್ಲ.
ಗೋದಾವರಿ.
ಗೋದಾವರಿ.
ಬಾಯಿ ನನಗೆ ಮತ್ತೆ ಮತ್ತೆ ಗೋದಾವರಿ ಗೋದಾವರಿ ಅಂತ ಅಕ್ಷರವನ್ನು ನುಡಿಯದಿರು ನಿನ್ನ ಬಾಯಿಂದ ನೀನು.
ಹೌದಮ್ಮ, ಮಗಳಂತಿರುವ ಸಸಿನಿ ಮಾವನಿಗೆ ಬಾಯಿಗೆ ಬಂದಂತೆ ಮಾತನಾಡಿರಿ ಈ ಸಾಯಿಯ ಜೀವಕ್ಕೆ ಸೊಕ್ಕ ಬರಲಾರ ಮತ್ತೆ ಬರುತ್ತದೆ ಅಮ್ಮ. ಗೋದಾವರಿ, ಹೆತ್ತವರನ್ನು ಕಳೆದುಕೊಂಡು, ಹೆತ್ತವರನ್ನು ಕಳೆದುಕೊಂಡು ಕೈ ತುತ್ತವನ್ನು ಮರೆತು ನಿನ್ನನ್ನು ಕೈ ಹಿಡಿದು ಬದುಕುವ ನಿನ್ನು ಈ ರೀತಿ ನೀನು ಮಾತನಾಡಬೇಕಾದರೆ ಈ ಕೆಟ್ಟ ಗೌಡ ಸೋಲೆ ಸೋಲೆ.
ಹೌದು ಮಾವ, ನನಗೀಗ ಸೂರ್ಯ ಹೇಳ್ತಾ ಇದೆಯಲ್ಲ, ಮುಂದೊಂದು ದಿನ ನಿನಗೆ ಚೆನ್ನಾಗೇ ಗೊತ್ತಾಗುತ್ತೆ ಯಾರು ಸತಿ ಸಾವಿತ್ರಿ ಅಂತ.
ಗೋದಾವರಿ, ಈಗಲೇ ನೀವು ಅಂದರೆ ಇವನನ್ನು ಯಮಲೋಕಕ್ಕೆ ಕಳಿಸಿಬಿಡ್ಬೇಕು.
ಮುಂದೆ ಒಂದು ದಿನ ಇವನು ಉಪಯೋಗಕ್ಕೆ ಬಂದೇ ಬರ್ತಾನೆ. ಹೇಗೋ ನಮ್ಮ ಮನೆ ಕೊಳ್ಳನ್ನು ತಿಂದಿರುವ ನಾಯಿ ಅಲ್ವಾ, ಬಿಟ್ಬಿಡಿ ಅವನನ್ನು.
ಆಯ್ತು ಗೋದಾವರಿ, ನಿನಗೆ ನನ್ನ ಮೇಲೆ ಕಾಳಜಿ. ನಡಿ, ಮೊದಲಿಗೆ ಹೋಗಿ ಚಾರು ಊಟ ಮಾಡು. ಯಾಕಂದ್ರೆ ಈಗ ಸಮಯ ಬಾಳಿಲ್ಲ. ಮೊದಲು ಆ ಕೆಲಸ, ಆಮೇಲೆ ಮುಂದಿಂದು. ನಡಿ ಹೋಗೋಣ.
ನಾನು.